ನೋಡಮ್ಮ ನೋಡು, ನನ್ನ ಮಗ ಯಾವ ಥರನೇ ಮೋಸ ಮಾಡ್ಬಿಟ್ಟ ಅಂತ. ನನಗೆ ಯಾವ ಥರನೇ ಮೋಸ ಮಾಡ್ಬಿಟ್ನಮ್ಮ. ಕಾಟಿ ಪೋಟಿ ನನ್ನ ಮಕ್ಳಿಗೆ ಕೊಡ್ತಾ ಕುಂತವನಲ್ಲ ನನ್ನ ಮಗಳನ್ನ, ಕೂಲಿ ಮಾಡೋರಿಗೆ ಕೊಡ್ತಾ ಕುಂತವನಲ್ಲ. ಏನಮ್ಮ ಮಾಡೋದು ಈಗ? ಅಯ್ಯೋ ಸುಮ್ಮನೆ ಇರು ತಾಯಮ್ಮ. ಅಯ್ಯೋ ಮದುವೆ ಆಗಲಿ, ಒಂದು ಕಾರ್ನಾರೆ ಒಂದು ಆಗಲಿ, ಆಮೇಲೆ ಏನಾರು ಮಾಡೋಕ್ಕಾಯ್ತದೆ, ಸುಮ್ಮನಿರು. ಅಯ್ಯ ಇದಕ್ಕೆ ಹಿಂಗೆ ಅಡಿಗೆ ನೀನು? ನಿನ್ನ ಮಗ ನಿಮ್ಮ ಒಳೆದ್ ಕಾಲು ಮಾಡ್ತಾ ಇರೋದು, ಸುಮ್ಮನೆ ಕೂತ್ಕೊ ನೀನು. ಹಂಗೆ ಮಾಡಿ ಮದುವೆನೂ ಕಾರ್ನಾರೇನು ಮುರಿದಾಕ್ಬೇಡ ನೀನು. ಹಂಗಲ್ಲ ಕಣಮ್ಮ, ವೈದ್ಯ ನೋಡ್ರೆ ಗೊತ್ತಾಕಿಲ್ವ? ಏನು ಹಂಗದೆ? ಕೂಲಿ ಮಾಡೋರ್ಗೆ ನನ್ನ ಮಗಳನ್ನ ಮಾಡ್ಬೇಕಾರಂತ ಒಟ್ಟುರೇಕಿಲ್ವಮ್ಮ ಹೇಳ್ತಿಯಲ್ಲ ನೀನು? ಏನಿಲ್ಲ, ಸುಮ್ಮನಿರವ್ವ. ಮದುವೆ ಆಲಿ ಕರ್ನಾರೆ ಒಂದು ಆಲಿ, ಸುಮ್ಮನಿರು, ಆಮೇಲೆ ನೋಡಕ್ಕಾಯ್ತದೆ. ಅಯ್ಯೋ ಕಾಣಕ ತೋಗ ಮತ್ತಾಗೆ ಕಾಣೆ, ಏನು ಮಾಡೋದು ಏನು? ನನಗಂತೂ ಒಸಿ ಬೇಜಾರಾಕಿಲ್ಲ ಕಣಮ್ಮ. ನನ್ನ ಮಗಳನ್ನ ಇಂತ ತಗೊಂಡೋಗಿ ಸಿಕ್ಸ್ಬಿಟ್ಟು ಏನು ಮಾಡೋದು? ಹ್ಞೂ ಕಾಣೆ ತಗೆ. ಆ ಮುಂಡೆ ಮಕ್ಕಳು, ನನ್ನ ಗಂಡುವೆ ನನ್ನ ಮಗನು ಸರಿಯಿಲ್ಲ ಕಣಮ್ಮ, ಸರಿಯಿಲ್ಲ ಅವರು. ಅವರು ದುಡ್ಡು ಕಾಸು ಖರ್ಚು ಮಾಡ್ಬೇಕಾಯ್ತದೆ ಅಂದ್ಬಿಟ್ಟು ಹಿಂಗೆ ಕಾಟಿ ಪುಟಿ ಕಟ್ ಕಳ್ಸಿದ್ರೆ ದುಡ್ಡು ಕಾಸು ಖರ್ಚು ಹಾಕಿಲ್ಲ ಅಂದ್ಬಿಟ್ಟು ಹಂಗೆ ಆಡೋದು. ನಮ್ಮ ಮನೆಯವು ಸರಿಯಿಲ್ಲ ಅವರು. ಅವ್ನಿಗೆ ನನ್ನ ಮನೇನು ಮೊದಲೇ, ನಮ್ಮ ಹೊಟ್ಟೆನಂತೂ ಮೊದಲೇ ಸರಿಯಿಲ್ಲ. ನನ್ನ ಮಗಳನ್ನ ಅಚ್ಚುಕಟ್ಟಾಗಿರತಕ್ಕ ಮಾಡ್ತೀನಿ ಕಲ ಅಂದರೆ ಬೇಡ ಅಂದ ಅವನು. ಇವನೇ ಸರಿ ಇಲ್ವಲ್ಲ ಮೊದಲೇ. ಅಯ್ಯೋ ಏನು ಮಾಡಿಯಮ್ಮ? ಅಯ್ಯೋ ಸುಮ್ಮನಿರವ್ವ, ಏನು ಹಾಕಿಲ್ಲ, ಸುಮ್ಮನಿರು, ಚೆಂದಾಗಿರ್ತಾರೆ ಕಣ, ಚೆನ್ನಾಗಿರ್ತಾರೆ ಕಣ, ಸುಮ್ಮನಿರವ್ವ. ಅಯ್ಯೋ ಆದಷ್ಟು ಬಿರ್ನೆ ಮದುವೆ ಮಾಡಿಬಿಟ್ಟು ಕಾರ್ನಾರೆ ಮಾಡ್ಕೊಬಿಡಿ ಅತ್ತಾಗೆ. ಇನ್ನೇನು ಮಾಡೀರಿ? ಏನಾರು ಮಾಡ್ಕೊಳ್ಳಿ ಕಣಮ್ಮ, ನಾನು ಯಾವ್ದಕ್ಕೂ ತಲೆ ಕೆಡ್ಸ್ಕೊಳಕಿವಲ್ಲ. ಏನಾರು ಮಾಡ್ಕೊಂಡು ಹಾಳು ಬಿದ್ದೋಗ್ಬೋದು. ಹ್ಞೂ ನಾನೇ ತಲೆ ಕೆಡ್ಸ್ಕೊಳಕ್ ಹೋಗನೆ? ನನಗೂ ನೋಡಿ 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 ಸಾಕಾಗೋಗದೆ. ಏನಾರು ಮಾಡ್ಕೊಳ್ಳಿ. ಚಿಕ್ಕವ ಚಿಕ್ಕವ ಚಿಕ್ಕವ, ಯಾರಿದು? ಬನ್ನಿ ಒಳಿಕೆ. ಓ ಇದೇನಿದು ನಮ್ಮ ಹೆಣ್ಣಂಗೆ ಕೇಳಿಸ್ತದಲ್ಲ ರಾಗ? ಓ ಕಾಳಿ, ಬಾಯ್ಲಿ ಬಾಯ್ಲಿ. ಬಡವ ಇಲ್ಲಿದೆಯಾ ಕಣ್ಣೆ ಮಗ? ಓ ಇಲ್ಲಿ ಗುಡಿಕ ಬಂದೆ ಬುಟ್ಟ. ಊರ್ಗ್ ಹೋಗಿದ್ದ ಇತ್ತಿಲ್ವಲ್ಲ ನೀನು? ಅಯ್ಯೋ ಬವ್ವ, ಆದ್ರೆ ಸುಮಾರು ದಿವಸ ಆಯ್ತು ಕಣ ಇಲ್ಲಿ ಬಂದು. ಬನ್ನಿ, ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿವ್ನಿ. ಅಯ್ಯೋ ನೀವು ಚೆನ್ನಾಗಿದ್ದೀರಾ? ದಡವ ಇದು ಯಾರಿವ್ರು? ಅಯ್ಯೋ ಮಗ, ಅದೇಯ ನಿಮ್ಮ ಊರಿಂದ ಹೆಣ್ ತಂದಿಲ್ವಣೆ ನಮ್ಮ ಊರಿಗೆ. ಯಾರು ಚಿಕ್ಕವ? ಅಯ್ಯೋ ಕೂತ್ಕೊಳ್ಳಿ ಸುಮ್ಕಿರಿ ಫಸ್ಟು. ಬವ್ವ ಕೂತ್ಕೊಳ್ಳಿ, ಬನ್ನಿ ಕೂತ್ಕೊಳ್ಳಿ. ಯಾರು ಚಿಕ್ಕವ? ಅಯ್ಯೋ ಶಿವ ಮುನ್ ಮಗಳು ತಂದಿರೋದೆ ಕಾಣೆ ನೀನು. ಓಹೋ ಹೋ ಹೋ, ಹ್ಞೂ ಹ್ಞೂ, ಅವ್ರ ಅದಕ್ಕೆ ಇವ್ರ ಸೊಸೆ ಕಣವ್ವ. ಓ ಹೌದಾ? ಗೊತ್ತಾಗ್ಲಿಲ್ಲ ಕನಕ, ಬೇಜಾರು ಮಾಡ್ಕೊಬಿಡಿ. ಅದಕ್ಕೆ ಬೇಜಾರು, ಸುಮ್ಕಿರಿ, ಗೊತ್ತಿಲ್ದದ್ಕಲ್ವಾ ನೀವು ಹಂಗಂದಿದ್ದು ಬಿಡಿ. ಏನನ್ ಬಾರ್ದು ಮಾತಂದ್ರಿ ನೀವು ಏನಾರ ಏನ್ ಕಳಿಯಕ್ಕ? ನಾವು ಒಂಥರ ಬೇಜಾರು ಮಾಡಕ್ ಒಪ್ಪಕ್ಕಿಲ್ಲ ಬೇರೆಯವ್ರಿಗೆ. ಈಗ ಬರೀ ಅಷ್ಟೊಂದಿದ್ಕೆ ನನಗೆ ಹೊಸಿ ಕೊರಗ್ತೀರ ನಾನು, ಯಾರು ನೀವು ಅಂದ್ಬಿಟ್ನಲ್ಲ ಅಂದ್ಬಿಟ್ಟು. ಅಯ್ಯೋ ಗೊತ್ತಿಲ್ದ ಹೊತ್ಕೆ ಇನ್ನೇನಂದಾರ, ಸುಮ್ಕಿರಕ್ಕ, ಸುಮ್ಕಿರಿ. ಸೊಸೆ ಎಲ್ಲಿದ್ದಾಳು? ಸೊಸೆ ಇಲ್ಲ ಕಣವ, ಅಪ್ಪನ ಮನೆಯವಳೆ. ಅಪ್ಪನ ಮನೆದಾಳು, ಸರಿ ಕತ್ಬಿಡಿ. ಯಾಕೆ ಅಲ್ಲೇ ಕಿರ್ಸಿದಿರಿ? ಅಯ್ಯೋ ಬಸ್ರಿ ಆಗಳೇ, ಅದಕ್ಕೆ ಎರ್ತಿ ಎರ್ತಿ ಕರ್ಕೊಂಡೋಗಿ ಬಿಟ್ಕೊಂಡ ನನ್ನ ಮಗ. ನನ್ನ ಮಗ ಸರಿಲ್ಲ. ಓ ಸರಿ ಕಂತ ಹಾಕು. ಇದೇನೋ ದೊಡವ ಹಿಂಗೆ? ಅಯ್ಯೋ ಅವ್ವ, ಪಾಪ ಕಣವ್ವ, ಇವೆಣ್ಣು ಅನ್ವಾಸ ನನ್ನ ಕಣ್ಣಲ್ಲಿ ನೋಡಕ್ ಆಯ್ತಿಲ್ಲ ಕಣ್ಣೆ ಮಗ. ಪಾಪ ಓಸಿ ಒಳ್ಳೆಳಲ್ಲ ಕಣ್ಣೆ ನಿನ್ನಂಗೆಯೋ. ಒಂದೇ ಆಲೆ ಅದನ್ನ ಈ ಸಾಗಕ್ ಗೊತ್ತದೆ. ಹಂಗುವೆ ಇರು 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 ಅಂದ್ಬಿಟ್ಟು ಇರ್ಸ್ಕೊಂಡು ಕುಂತದೆ. ನಿನ್ನಂಗೆ ಆಸೆ ಮಾಡ್ತಾವಳೆ. ಹಂಗುವೆ ಅವತ್ತೇ ಊರಿಗೆ ಬಂದ್ಬಿಟ್ಟು ನಿನ್ನ ನೋಡಕ್ ನಿಮ್ಮೂರ್ಗೆ ಬೋರಮ್ಮ ಅಂತ ಅನ್ಕೊಂಡಿದ್ದೆ.
ಆಟೋ ಹೊತ್ತಿಗೆ ಹೋಗ್ ಬೇಡ ಬೇಡ, ಹೋಗೋದು ಬೇಡ, ಇರು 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 ಅಂದ್ಬಿಟ್ಟು ಇರ್ಸ್ಕೊಂಡ್ಲು. ಹೋಯ್ತೀನಿ ಹೋಯ್ತೀನಿ ಅಂತ ಎಷ್ಟು ಹೇಳೋರು ಕೇಳಲಿಲ್ಲ ಕಣವ. ನಿನ್ನಗೆ ಒಸಿ ಆಸೆ ಮಾಡಕ್ಕಿಲ್ಲ ಕಣೆ ಮಗ. ತಿನ್ನಮ್ಮ ಉಣ್ಣಮ್ಮ ತಿನ್ನಮ್ಮ ಅನ್ಕೊಂಡು ಬಟ ಆಡ್ತಾಳೆ ಪಾಪ. ಅದಕ್ಕೆ ಹೋಗಕ್ಕೆ ಮನ್ಸು ಬರಕ್ಕಿಲ್ಲ ನನಗೆ. ನೀನು ಸರಿ ಬಿಡು, ತಿನ್ಕೊ ಉಣ್ಕೊಂಡಿಲ್ಲ ಇದ್ಬಿಡು. ಅಲ್ಲಿ ಮನೆ ಮಠ ಏನಾಯ್ತು ಎಂತಾಯ್ತು ಅಂತ ಯತ್ನೆ ಬೇಡವಾ? ಊರ್ಗೋಗಿದೆ ಏನು ಮನೆ ಬಾಕ್ಲೆಲ್ಲವ ನಾಯಿ ಏತ್ ಮಡ್ಗವಲ್ಲ ಚಿಕ್ಕ ದೊಡವ. ಏನು ಊರಲ್ಲಿರೋ ಕೋಳಿಗಳೆಲ್ಲವ ಬಂದು ಮನೆ ಬಾಕ್ಲ ಕೆರೆದು ಎಲ್ಲ ಏತಿ ರಾಮಿಪಿಡ್ದೋಗದೆ. ಓ ಬಾಯ್ಲಿ ಮುಣ್ಣಾಕ ಏನು ಬೋಸಿ ಕೋಳಿ ಸಾಕ ಇದಾರೆ ಮುಂಡ್ಯಾರು. ಥೂ, ಬಾಯ್ಲಿ ಮುಣ್ಣಾಕ ಮುಂಡ್ಯಾರುದು ತಂದಿ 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 ಬಾ ನಾನು ಬಾಕ್ಲಿಗೆ ಓಡ್ಸೋದು. ನಾನು ಇಲ್ವಲ್ಲ ಅಲ್ಲಿ ಏತ್ಲಿ ಅಂದ್ಬಿಟ್ಟು ತೋರ್ದ್ಬಿಟ್ಟು ಬರೀ ಅವ್ವ ಒಂಚೂರ. ಹ್ಞೂ, ತೋರ್ದೆ ಹಂಚ್ ಕಡೆ ಬರ್ಲಿತ್ತಲ್ಲ ಎಲ್ಲ ತೋರ್ದಿ ಗುಡ್ಸಿ ತುಂಬಿ ಎತ್ಬಿಟ್ಟು ಬಂದೆ. ಏನವ್ವ ಮಾಡಬೇಡ್ದ ಮುಂಡ್ಯಾರು, ಸಂಬಳ ಕೊಟ್ಟಿರ್ಸವ್ರೆಲ್ಲ ಗುರ್ಸಟ್ಟಿರು. ತಿನ್ನೋದು ಕೋಳಿ ಬೇಡ ಅವರು. ಏನು ನನಗಿಕ್ತಿದ್ರ ಕೋಳಿ ಬಾಡ್ನೆ ಹೆಸ್ರೆ ಏಲ್ ಗೋರದ್ ನಾನು ನೋಡಿ ಎಷ್ಟು ಮೊಟ್ಕದೆ ಅಂತ ಬದುಕು. ನಿನ್ನ ಸೊಸೆ ಹೆಂಗಕ್ಕ ಪರವಾಗಿಲ್ವಾ? ಅಯ್ಯೋ ಯಾವ ಪರವಾಗಿಲ್ವವ, ಪರವಾಗಿಲ್ಲ ಇಲ್ಲ ಏನೂ ಇಲ್ಲ. ಮಗ ಹೆಂಗೆ? ಥೂ, ಅವನು ಬಾಯಲ್ಲಿ ಮುನ್ನಾಕ. ಅವ್ನು ಸರಿಯಾಗಿದ್ರೆ ಯಾಕೆ ಹಿಂಗಾಗಬೇಕಾಗಿತ್ತು? ಎಡ್ತಿ ತಲೆ ಮೇಲೆ ಕಸ್ಕೊಬಿಟ್ಟಾನೆ. ಮೊದಲೆಲ್ಲ ಹಂಗೆ ಆಡ್ತಿದ್ದಿಲ್ಲ, ಈಗ ಬಸ್ರಾಗಳಲ್ಲ ಸಿಂಗಿಲ್ ಬಸ್ರಾಗಳೇ ಅಂದ್ಬಿಟ್ಟು ಇಲ್ಲಿದ್ರೆ ಭಂಗ ಮಾಡ್ಬೇಕಾಗ್ತದೆ ಅಂದ್ಬಿಟ್ಟು ತಕೊಂಡೋಗಿ ಅವ್ರ ಅಪ್ಪನ ಮನೆ ಬಿಟ್ಕೊಂಡವನೆ ಕಣವ ಅವ್ರ ಅತ್ತೆ ಮನೆ. ಏನು ಮಾಡ್ಬೇಕು ಹೇಳು? ಏನೋ ವನವಾಸ ಹತ್ತ ಕುಂತೀವಿ ನನ್ನ ಮಗಳು ನಾನುವೆ. ಪರವಾಗಿಲ್ವಲ್ಲ, ನಿನ್ನ ಮಗಳು ಬೇರೆ ಇದ್ದಾಳೆ. ಅಂತದ್ ಗೊಂಬೆಂಗ ಅವಳೆ ಕಣವ್ವ, ದಂತದ್ ಗೊಂಬೆಂಗ ಅವಳೆ ಪಾಪ. ಅಯ್ಯೋ ಹೋಗತ್ತಾಗಿ ಅನ್ಯಾಯ ಆಗೋಯ್ತು ಕಣ್ ಮಗ. ಮುಂಡೆ ಮಕ್ಕಳು ಮೋಸ ಮಾಡ್ಬಿಟ್ರು ಚಂದುಳ್ಳಿ ಹೆಣ್ಗೆ. ಏನು ಹೇಳ್ತಾ ಇದ್ದೆ ದೊಡವ ನೀನು? ಏನಕ್ಕ ಏನಂಗಂತ ನಮ್ಮ ದೊಡವ? ಅಯ್ಯೋ ಅಕ್ಕ, ಮುಂಡೆ ಮಕ್ಕಳು ಸಿಟಿ ಮದುವೆ ಮಾಡ್ತೀವಿ ಅಂದ್ಬಿಟ್ಟು ಬೆಂಗಳೂರು ಮದುವೆ ಮಾಡ್ದು ಅಕ್ಕ. ನೋಡಕ್ಕೆ ಚೆನ್ನಾಗಿದ್ರು ಅನುಕೂಲವಾಗ ಅವ್ರೆ ಅನ್ಕೊಂಡ್ರೆ ಮೋಸಗಾರರು ಕನಕ. ಮದುವೆ ಮಾಡ್ಕೊಂಡು ಕರ್ಕೊಂಡು ಹೋಗ್ಬಿಟ್ಟು ಒಡವೆ ಗಿಡವೆ ಬಿಚ್ಚಿಸ್ಕೊಂಡು ಓಡೋಗೋರೆ. ವಾ ಸರಿ ಅದವ್ರ ಕತ್ತ ಹಾಕು, ಒಳ್ಳೆ ಮನೆ ಹಾಳು ಮುಂಡೆ ಮಕ್ಳಿಗೆ ಮಾಡಿದೀಯ. ಅಲ್ಲ ಕಂದ್ ದೊಡವ, ನನಗೊಂದು ಮಾತು ಅನ್ವೆ ನೀನು? ನನಗೊಂದು ಮಾತು ಹೇಳಿದ್ರೆ ನಾನು ಅಚ್ಚುಕಟ್ಟಾಗಿರೋರು ನಾನು ತೂರಾಗ್ತಿತ್ತಿಲ್ವಾ? ಅಯ್ಯೋ ಹೋಗ್ ದೊಡವ, ಪಾಪ ಅಷ್ಟೊಂದು ಒಳ್ಳೆ ಜನ ಅಂತೀಯ ನೀನು. ಅಲ್ಲ ಕಂದ್ ದೊಡವ, ನನ್ಗೆ ಹೇಳಿದ್ರೆ ಒಂದೇ ಒಂದು ಮಾತ, ನಾನು ಎಲ್ಲಾರು ಪತ್ತೆ ಮಾಡಿ ಅಚ್ಚುಕಟ್ಟಾಗಿರತ್ತಕ್ಕೆ ಸೇರ್ಸೋನು ಕನಕ. ಅಯ್ಯೋ ಏನು ಮಾಡೋಕ್ಕಾಗದ್ಲೆ ತಾಯಿ, ಓಸಿ ಚಂದ್ಗನಾಗಿತ್ತಿತ್ತಿಲ್ಲ ಕಣವ್ವ, ಓಸಿ ಚಂದ್ಗನಾಗಿತ್ತಿತ್ತಿಲ್ಲ ಗಂಡು. ಅಯ್ಯೋ ಅಷ್ಟು ಚಂದ್ಗನಾಗಿದ್ದ. ಆಮೇಲೆ ಇವಳು ಹೋಗಿ ಗಂಡು ಇವು ಗಂಡು ಇರ್ತವೆ ಮನೆ ಮಠ ನೋಡ್ಕೊ ಬಂದಿದ್ರು ಅವ್ವ, ಎಲ್ಲ ಚೆನ್ನಾಗಿತ್ತಂತೆ. ಆದರೆ ಇವ್ರದಲ್ಲ, ಅದ್ಯಾರೋ ಬಾ ಮನೆಗೆ ಕೆಲ್ಸದವ್ರಂತೆ ಮುಂಡೆ ಮಕ್ಳು ಇವ್ರು ಗಂಡು ಇರ್ತವೆ, ಬರೀ ಇದೇ ಕೇಮೆ ಅಂತೆ ಮುಂಡೆ ಮಕ್ಳಿಗೆ ಕಣವ. ಹಂಗೆ ಮೋಸ ಮಾಡ್ಬಿಟ್ರು. ಒಟ್ಟು ಉರಿತದೆ ನನಗೆ ಇವಳು ನೋಡಿದ್ರೆ. ನೋಡಬೇಕು ನೀನು ಹೆಣ್ಣ, ಓಸಿ ಚಂದಾಗಿಲ್ಲ ಕಣವ, ದಂತದ್ದು ಒಂಬೆ ಹಂಗೆ ಓಸಿ ಚಂದನಾಗಿಲ್ಲ. ಹಣೆ ಬರ್ದಲ್ಲಿ ಏನು ಬರ್ದಿದ ಏನೋ ಯಾರು ಗೊತ್ತವ್ವ. ಹಿಂಗ ಕುಂತದೆ. ತಾಲಿನೂ ಕೊಟ್ಟಿತ್ತಿಲ್ಲ ಕಣವ, ಕರ್ನಾರ ದಿವಸ ಕಟ್ಟೋದು ಅಂದ್ರು ಮುಂಡೆ ಮಕ್ಳು.
ಸರಿ ಕಣ್ಬಿಡು, ಒಳ್ಳೇದಾಯ್ತು ಬಿಡು ದೊಡವ. ಅಕ್ಕ, ನೀನೇನು ತಲೆ ಕೆಡ್ಸ್ಕೊಬೇಡ ನೋಡಕ್ಕ. ನಾನು ಊರೊಳಗೆ ಎಷ್ಟು ಒಳ್ಳೇದು ಅನ್ಸ್ಕೊಂಡ್ ಬಾಳೀನಿ ಅಂತ ನಮ್ಮ ಊರವ್ರಿಗೆ ಗೊತ್ತು, ಸರಿಯಾ? ಬೇಕಾದ್ರೆ ಬಾ, ಹೇಳ್ಸ್ಕೊಟ್ಟನು ಎಲ್ಲ ಎಷ್ಟು ಚೆಂದಾಗಿ ಅಲ್ಲಿ ನನ್ನ ಹೋಗ್ಲಾರು ಅಂದ್ಬಿಟ್ಟು. ನಾನು ಎಲ್ಲಾರೇ ಒಂದು ಗಂಡ ಪತೆ ಮಾಡಿಬಿಟ್ಟು ನಿನ್ನ ಮಗಳಿಗೆ ಮದುವೆ ಮಾಡೋ ಜವಾಬ್ದಾರಿ ನಂದು, ಸರಿ ಅಕ್ಕ? ಕನಕ, ದಡ್ರಾಗಿದ್ರ ನೀವು? ದಡ್ರಾಗಿದ್ರಕ್ಕ? ಅಲ್ಲ, ತಾಲಿಯ ಕಟ್ಟಕ್ಕಿಲ್ಲ ಅಂತ ಯಾವಾಗ ಅನ್ನು ಆಗಲೇ ಪತ್ತೆ ಮಾಡ್ಕೋಬೇಕಲ್ವಾ? ತಾಲಿ ಕಟ್ತಾನೆ ಇದ್ಯಾವ ಮದುವೆ? ಕರ್ನಾಟಕ ದಿವಸ ಯಾರು ತಾಲಿ ಕಟ್ಟಾರು ಅನ್ನೋದೊಂದು ಯತ್ನೆ ಮಾಡಿದ್ರೆ ನೀವು ಎಲ್ಲ ಸರಿಯಾಗಿರೋದು. ಸಿಕ್ಕಿಲ್ಲ, ಅವೆಲ್ಲ ಆಗಿದಾಯ್ತು, ಹೋಗಿದ್ದೋಯ್ತು, ಅವೆಲ್ಲ ತಲೆಗೆಡ್ಸ್ಕೊಳ್ಳೋದು ಬೇಡ. ನಾನು ಎಲ್ಲರಿಗೆ ಅಚ್ಚುಕಟ್ಟಾಗಿರತಕ್ಕ ನಾನು ನೋಡಿ ಮಾಡ್ತೀನಿ. ನಾನು ನೋಡಿ ಮಾಡೋ ಜವಾಬ್ದಾರಿ ನಂದು, ಸರಿ ಅಕ್ಕ? ಅಯ್ಯೋ, ಆಲೆ ಮಾತಾಯ್ತು ಕಣ್ಬಿಡು. ಇನ್ನೊಂತಕ್ಕೆ ಮಾತಾಯ್ತು. ಇಷ್ಟು ಬಿರ್ನ ಆಲೆ ಮಾತನೆ ಮಾಡ್ಬಿಟ್ರೆ. ಅಯ್ಯೋ, ಏನಕ್ಕ ಮಾಡೋದು, ಏನು ಮಾಡೋದು? ನನ್ನ ಗಂಡನೇ ನನ್ನ ಮಗಳು ನನ್ನ ಮಾತು ಕೇಳ್ತಿಲ್ಲಕ್ಕ. ನನ್ನ ಮಗಳನ್ನ ಅಷ್ಟು ಚೆನ್ನಾಗಿ ಸಾಕಿ ಸಲ್ವಿ ಕೂಲಿ ಮಾಡೋರು ಕೊಡ್ತಾವ್ರೆ. ಯಾವ ಊರಿಗೆ? ಅಯ್ಯೋ, ಅಲ್ಲೋ, ಹೇಳದ್ನೆ ಮರ್ತ್ಬಿಟ್ಟೆ ಕರ್ಲೆ. ನಿಮ್ಮೂರ್ಗೆ ಅಂತೆ ಕಣವ. ಅದು ಯಾವ ಗಂಡುಗೋ ಕಾಣೆ, ನಿಮ್ಮೂರ್ಗೆ ಅಂತಪ್ಪ. ನಮ್ಮೂರ್ಗೆ? ನಮ್ಮೂರಲ್ಲಿ ಯಾರು ಅಂತವ್ರು? ಯಾರಿದ್ದರು ನಮ್ಮೂರಲ್ಲಿ? ಯಾರ ಮನೆಯರಕ್ಕ? ಅದು ಯಾರ ಮನೆಯರೋ, ಮನೆ ಯಾವ ಮನೆಯವ್ರು ಅಂತ ಹೇಳನೆ. ಯಾರೋ ಇಲ್ವಂತೆ, ಅವ್ರ ಅಪ್ಪ ಇಲ್ವಂತೆ. ಅವನೆಲ್ಲೋ ಕೊಡಗು ಕೊಂಗಮಲೆ ಅನ್ಕೊಂಡು ತಿರ್ಕೊಂಡು ಕೆಲಸ ಮಾಡ್ಕೊಂಡಿದ್ದಾನಂತೆ. ಹಿಂದಿಲ್ಲ ಮುಂದಿಲ್ಲ ಅಂತ ಮನೆ ತಗೊಂಡೋಗಿ ನನ್ನ ಮಗಳನ್ನ ಸಿಕ್ಸ್ತಾ ಕುಂತವ್ರೆ ಕನಕ, ಸಿಕ್ಸ್ತಾ ಕುಂತವ್ರೆ. ನನ್ನ ಮಗಳಿಗೂ ಇಷ್ಟ ಇಲ್ಲ, ನನಗೂ ಇಷ್ಟ ಇಲ್ಲ. ನಮ್ಮ ಹೊಟ್ಟೆನೂ ನನ್ನ ಮಗನೂ ನಾವು ಎಷ್ಟು ಹೇಳು ಕೇಳ್ತಾ ಇಲ್ಲ. ನಾವು ಒಪ್ಪುತ್ತಕ್ಕೆ ಆದರೆ ಆಗ್ಬೋದು, ಆಗದರೆ ಇರ್ಬೋದು ಅಂತ ಅಂತ ಕುಂತವ್ರೆ. ಏನು ಮಾಡೋದು ಹೇಳು ಕಳಕ. ಯಾರಕ್ಕ? ಯಾರು ಕೊಡಗು ಕೊಂಗಮಲೆಗೆ ಹೋಗಿ ಗೇದಿ ಗೆತ್ತಿ ಮನೆ ಕಡೆ ಮನೆಗಿನ ಇದ್ದದಂತ ಇಲ್ವಂತೆ, ಯಾವ ಮನೆ ಇಲ್ವಂತೆ. ಇಷ್ಟಾಗಲ ಗುಡ್ಸ್ಲಿದ್ದದಂತೆ. ಈಗೆಲ್ಲ ತಕತಾ ಇದ್ದಾನಂತಪ್ಪ. ತಗೊಂಡನಂತೆ ಮದುವೆ ಹೊತ್ತಿಗೆ ಮನೆಯ ಕಟ್ಟಿರೋ ಮನೆ ಇದ್ದದಂತೆ ಅವ್ರ ಊರಲ್ಲಿ ತಗೊಂಡಾರಂತೆ ಕನಕ. ಅಯ್ಯೋ, ನೋಡ ಸುಮಾರಾಗ ಅವನ ಯಾಕ ಏನಂತ ಹೇಳೋದು ನಾನು? ಅವ್ನು ಹೆಂಗ ಅವನೇ ಅಂತ ಚೆನ್ನಾಗಿ ಅವನೇ ಒಟ್ಟಿಗೆ. ಈ ಕೊಡಗು ಕೊಂಗಮಲೆಗೆ ಕೊಡಗಲೆ ಅಂತ ಯಾವಾಗಲೂ ಗೇದಿರೋದು ಅವನು, ಸಂಪಾದನೆ ಮಾಡ್ಕೊಂಡಿರೋದು. ಯಾರು ಅಂತಾನೆ ಗೊತ್ತಾಯ್ತಾ ಇಲ್ವಲ್ಲ, ಯಾರದು? ಓ ಹೋ ಹೋ ಹೋ, ಸಿದ್ಧ. ಹ್ಞೂ, ಸಿದ್ಧನಂತೆ ಕನಕ, ಗಂಡ ಸಿದ್ಧನಂತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.